ಜಸ್ಟ್ ನಾವೆಲ್ಲ ಕುತ್ಕೊಂಡು ಒಂದು ಅರ್ಧ ಗಂಟೆ ಮುಚ್ಕೊಂಡು ಯೋಚನೆ ಮಾಡಿದೆ ಏನಾದ್ರು ರೈತರು ಒಂದು ವರ್ಷ ಸ್ಟ್ರೈಕ್ ಮಾಡಿಬಿಟ್ರೆ ಒಂದೇ ಒಂದು ವರ್ಷ ಸಾಕು ತನಗಾಗುವಷ್ಟು ಮಾತ್ರ ಬೆಳೆ ಬರಬೇಕು ತಾನು ಬೆಳೆದಿದ್ದನ್ನು ಇತರರು ಕೊಡದೆ ಅವ್ನ ಮನೇಲಿ ಅಷ್ಟೇ ಮನೆಗೆ ಆಗುವಷ್ಟು ಬೆಳ್ಕೊತ ಏನೋ ಒಂದು ಒಬ್ಬ ರೈತ ಈ ಸಮಾಜದ ಪರಿಸ್ಥಿತಿ ಏನಾಗ್ಬೋದು ನಮಗೆ ಬೇಡದೆ ಇರ್ತಕ್ಕಂಥ ವಸ್ತುಗಳಿಗೆಲ್ಲ ಒಂದು ನಿಗದಿತವಾದ ವ್ಯಾಲ್ಯೂ ಇದೆ ಆದರೆ ಅತ್ಯಂತ ಅವಶ್ಯಕತೆ ಇರ್ತಕ್ಕಂಥ ವಸ್ತುಗೆ ವ್ಯಾಲ್ಯೂ ಇಲ್ಲ ಆ ಅದನ್ನು ಉತ್ಪಾದನೆ ಉತ್ಪಾದನೆ ಮಾಡಿದ ಮನುಷ್ಯನ್ ಕೂಡ ವ್ಯಾಲ್ಯೂ ಇಲ್ಲ ನನ್ನ ಪ್ರಕಾರ ರೈತ ಯಾವ ರೀತಿ ಇರಬೇಕು ಅಂತ ನನ್ನ ಕನಸು ಅವನು ಬೆಳೆ ಬೆಳಿಬೇಕಷ್ಟೇ ಬೆಳೆ ಬೆಳೆದು ಕೊಟ್ಟಿದ್ದನ್ನು ಅಲ್ಲಿಂದ ಪ್ರಕ್ಯೂರ್ ಮಾಡಿ ಜನಗಳಿಗೆ ತಲುಪಿಸತಕ್ಕಂಥ ಕೆಲಸನ ಸರ್ಕಾರಗಳು ಮಾಡಬೇಕು ರೈತನಿಗೆ ನೀವು ಒಬ್ಬ ಐ ಎ ಎಸ್ ಒಬ್ಬ ಉನ್ನತ ಅಧಿಕಾರಿಗೆ ಯಾವ ಮರ್ಯಾದೆ ಕೊಡ್ತೀರೋ ಆ ಮರ್ಯಾದೆ ರೈತನಿಗೆ ಅಷ್ಟೇ ನಿಜವಾಗಲೂ ಭಾರತ ದೇಶ ರೈತನ ಬೆನ್ನೆಲುಬು ಅಂತೇನೇ ಹೇಳ್ತದೆ ರೈತ